ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲನೆಯದಾಗಿ ಗುರುವೃಂದಕ್ಕೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲಿರುವ ಗಣ್ಯರಿಗೆ ವಂದಿಸುತ್ತಾ, ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಪಾಲಕ ಬಂಧುಗಳೇ, ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ಭಾರತವನ್ನು ಎಲ್ಲಾ ರೀತಿಯಿಂದ ಲೂಟಿ ಮಾಡಿದ್ದರು. ಇನ್ನೇನು ಭಾರತ ಮೇಲೇಳಲು ಸಾಧ್ಯವೇ ಇಲ್ಲ ಎನ್ನುವ ಸ್ಥಿತಿಯಲ್ಲಿತ್ತು. ಇಂತಹ ಸಂದರ್ಭದಲ್ಲಿ ವೀರ ಸನ್ಯಾಸಿ, ಯೋಧ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಜನನವಾಯಿತು. ಭೂಮಿಗೆ ಅವರ ಸ್ಪರ್ಶ ಭಾರತಕ್ಕೆ ತಾರುಣ್ಯವನ್ನು ತಂದುಕೊಟ್ಟಿತು. ಸ್ವಾಮಿ ವಿವೇಕಾನಂದ ಎನ್ನುವುದು ಕೇವಲ ಹೆಸರಲ್ಲ, ಅದೊಂದು ವಿದ್ಯುತ್ ಸಂಚಾರ. ಸಾಮಾನ್ಯ ಕಾವಿದಾರಿಗಳು ಮಾತ್ರವಲ್ಲ, ಭಾರತಕ್ಕೋಸ್ಕರ ಸಕಲವನ್ನು ತೊರೆದು ನಿಂತ ಯೋಧ ಸನ್ಯಾಸಿ. ಕೇವಲ ತನ್ನ ಚಿಂತನೆಗಳಿಂದಲೇ ದಶಕಗಳವರೆಗೆ ಪಾಶ್ಚಿಮಾತ್ಯ ಜಗತ್ತನ್ನೇ ಆಳಿದ ಭಾರತದ ಸಾಮ್ರಾಟ. ಭಾರತಕ್ಕೋಸ್ಕರ, ಭಾರತೀಯರಿಗೋಸ್ಕರ, ನಮಗೋಸ್ಕರ, ನಿಮಗೋಸ್ಕರ ಇಡೀ ಭಾರತವನ್ನೇ ಎರಡು ಬಾರಿ ಪಾದಯಾತ್ರೆಗೈದ ಮಾನವ ಕೇಸರಿ. ಸ್ವಾಮಿ ವಿವೇಕಾನಂದ ಎಂದರೆ ವೇದಾಂತದ ಸಿಂಹ ಗರ್ಜನೆ ಅಂತ ಮರೆಯದಿರಿ. ಈ ಕಾರಣಕ್ಕೋಸ್ಕರ ಸ್ವಾಮಿ ವಿವೇಕಾನಂದರು ಪ್ರತಿಯೊಬ್ಬರಿಗೂ ಪ್ರೇರಣೆಯಾಗುವುದು. ಇವರ ಚಿಂತನೆಗಳನ್ನು ತಿಳಿಯಲೇಬೇಕಾಗಿದೆ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ದುಡ್ಡಿಲ್ಲದವನು ಬಡವನಲ್ಲ, ಗುರಿ ಮತ್ತು ಕನಸು ಇಲ್ಲದವನು ನಿಜವಾದ ಬಡವ. ಹಸಿದವನಿಗೆ ನಿಜವಾದ ಬಡವ. ಬದುಕುವ ಆಸೆ ಇದ್ದರೆ ನಿನ್ನ ಶತ್ರುಗಳ ಕಣ್ಣೆದುರಲ್ಲಿಯೇ ಬದುಕು. ಅವರು ನಿನ್ನೆದುರು ಸುಳಿದಾಗಲೆಲ್ಲ ನಿನ್ನಲ್ಲಿ ಬದುಕುವ ಛಲ ಹೆಚ್ಚೆತ್ತುಕೊಳ್ಳುತ್ತದೆ. ನಿನ್ನನ್ನು ನೀನು ಜಯಿಸು, ಆಗ ಇಡೀ ಜಗತ್ತು ನಿನ್ನದಾಗುತ್ತದೆ. ಅದೃಷ್ಟವೆಂದರೆ ಅವಕಾಶವನ್ನು ಪಡೆಯುವವನು, ಬುದ್ಧಿವಂತ ಎಂದರೆ ಅವಕಾಶವನ್ನು ಸೃಷ್ಟಿಸಿಕೊಳ್ಳುವವನು. ನಿನಗೆ ಮರ್ಯಾದೆ ಸಿಗದ ಜಾಗದಲ್ಲಿ ನೀನು ಹಾಕಿಕೊಳ್ಳುವ ಚಪ್ಪಲಿಯನ್ನು ಸಹ ಬಿಡಬೇಡ. ನಿನ್ನ ಮೇಲೆ ನೀನು ನಂಬಿಕೆ ಇಡು, ಆಗ ಇಡೀ ಜಗತ್ತು ನಿನ್ನ ಪಾದದಡಿಯಲ್ಲಿರುತ್ತದೆ. ಹಸಿದವನಿಗೆ ಅನ್ನ ಕೊಡಿ, ಉಪದೇಶವನ್ನಲ್ಲ. ಗುರು ಎಂದರೆ ವ್ಯಕ್ತಿಯಲ್ಲ, ಅದು ಒಂದು ಶಕ್ತಿ. ಅಜ್ಞ ಅಜ್ಞಾನದ ಕತ್ತಲೆಯನ್ನು ಕಳೆದು ಸುಜ್ಞಾನದೆಡೆ ಕರೆದೊಯ್ಯುವ ಶಕ್ತಿಯೇ ಗುರು. ಕಬ್ಬಿಣದ ಮಾಂಸ ಖಂಡಗಳು, ಉಕ್ಕಿನ ನರಮಂಡಲಗಳು, ವಿದ್ಯುತ್ತಿನ ಯುವತಿಯರು ನಮಗೆ ಬೇಕು. ಅಗೋ ಬೆಟ್ಟ ನೋಡು ಎಂದ್ರೆ ಬೆಟ್ಟ ನೋಡ್ತಾ ಕೂರೋದಲ್ಲ, ಕುಟ್ಟಿ ಪುಡಿ ಮಾಡ್ಬೇಕೇ ಸ್ವಾಮೀಜಿ ಅಂತ ಕೇಳ್ಬೇಕಂತೆ. ಇಂತಹ ಉತ್ಸಾಹ ನಮ್ಮಲ್ಲಿರಬೇಕು. ಅಮೆರಿಕಾದಿಂದ ಭಾರತಕ್ಕೆ ಹೊರಟು ಬರುವಾಗ ಅಮೆರಿಕ ಹೇಳುತ್ತೆ, ಸ್ವಾಮೀಜಿ, ಬೇಕಾದ್ರೆ ಇಡೀ ಅಮೆರಿಕಾದ ಸಂಪತ್ತನ್ನು ತಂದು ನಿಮ್ಮ ಪಾದದಡಿಯಲ್ಲಿಡುತ್ತೇನೆ, ಭಾರತಕ್ಕೆ ಹೋಗಬೇಡಿ ಎಂದಾಗ ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಜನನಿ ಜನ್ಮಭೂಮ್ಯಶ್ಚ ಸ್ವರ್ಗಾದಪಿ ಗರೀಯಸಿ. ಸ್ವರ್ಗವನ್ನೇ ತಂದು ನನ್ನ ಕಾಲಡಿಯಲ್ಲಿಟ್ಟರು ಸ್ವರ್ಗಕ್ಕಿಂತ ಮಿಗಿಲಾದ್ದು ನನ್ನ ಮಾತೃಭೂಮಿ. ಭಾರತದ ಧೂಳೇ ನನ್ನ ಸರ್ವೋಚ್ಚ ದೇವಲೋಕ. ಭಾರತದ ಮಣ್ಣಿನೊಳಗೆ ಮಣ್ಣಾಗಿ, ಧೂಳಿನ ಕಣವಾಗಿ ಮತ್ತೆ ಮತ್ತೆ ಹುಟ್ಟಿ ಬರುತ್ತೇನೆ ಎಂದರಲ್ಲ, ಎಂಥ ದೇಶ ಪ್ರೇಮ ಅದು! ಆದುದರಿಂದ ಪ್ರತಿಯೊಬ್ಬರು ಸ್ವಾಮಿ ವಿವೇಕಾನಂದರ ಚರಿತ್ರೆ ಓದಲೇಬೇಕು. ಸ್ವತಃ ಎ ಪಿ ಜೆ ಅಬ್ದುಲ್ ಕಲಾಂ ಅವರೇ ಹೇಳ್ತಾರೆ, "If you don't read Vivekananda, engage your youth life is waste" ಅಂತ. ಎಂದರೆ ನೀವು ಸ್ವಾಮಿ ವಿವೇಕಾನಂದರ ಚರಿತ್ರೆ ಓದದೇ ಇದ್ದರೆ ನಿಮ್ಮ ಯೌವನವೇ ವ್ಯರ್ಥ. ಸ್ವಾಮಿ ವಿವೇಕಾನಂದರ ಚರಿತ್ರೆ ಓದಿದವರು ಸನ್ಯಾಸಿಯಾಗುವುದಿಲ್ಲ. ನೀವು ಸ್ಟೂಡೆಂಟ್ ಆಗಿದ್ದರೆ the best student ಆಗಿ ಹೊರಬರುತ್ತೀರಾ. ಇಂಜಿನಿಯರ್ ಆಗಿದ್ದರೆ the best engineer ಆಗಿ ಹೊರಬರುತ್ತೀರಾ. ಶಿಕ್ಷಕರಾಗಿದ್ದರೆ the best ಶಿಕ್ಷಕರಾಗಿ ಹೊರಬರುತ್ತೀರಾ. ಪ್ರತಿ ಕ್ಷೇತ್ರದಲ್ಲಿ ಶ್ರೇಷ್ಠ ವ್ಯಕ್ತಿಗಳಾಗ್ತೀರಿ. ಅಮೆರಿಕಾದ ಅಧ್ಯಕ್ಷರು ಒಬಾಮಾ ಅವರೇ ಹೇಳ್ತಾರೆ, ನಾನು ಎಂತಹ ನಗರದಿಂದ ಬಂದಿದ್ದೇನೆ ಎಂದರೆ ಸ್ವಾಮಿ ವಿವೇಕಾನಂದರು ನಿಂತು ಮಾತನಾಡಿದ ಚಿಕಾಗೋ ನಗರದಿಂದ ಬಂದಿದ್ದೇನೆ ಅಂತ ಹೆಮ್ಮೆ ಪಡ್ತಾರೆ. ಎಂದ್ರೆ ಸಿಡಿಲ ಸಂತ, ಯೋಧ ಸನ್ಯಾಸಿ, ಮಾನವ ಕೇಸರಿ, ವೇದಾಂತದ ಸಿಂಹ ಗರ್ಜನೆ ಸ್ವತಃ ಸ್ವಾಮಿ ವಿವೇಕಾನಂದರೇ ಹುಟ್ಟಿದ ದೇಶದಲ್ಲಿ ನಾವು ನೀವೆಲ್ಲ ಹುಟ್ಟಿದ್ದೇವೆ ಎಂದರೆ ನಮಗೆಷ್ಟು ಹೆಮ್ಮೆ ಇರಬೇಡ? ಜಗತ್ತಿನ ಎಲ್ಲ ಜೀವಿಗಳು ತಮ್ಮ ಕರ್ಮಗಳನ್ನು ಕಳೆದುಕೊಳ್ಳಲು ಬರಬಹುದಾದ ಒಂದೇ ಒಂದು ಪುಣ್ಯಭೂಮಿ ಎಂದರೆ ಅದು ನನ್ನ ಭಾರತ. ಭಾರತದ ಮಣ್ಣಿನೊಳಗೆ ಮಣ್ಣಾಗಿ, ಧೂಳಿನ ಕಣವಾಗಿ ಮತ್ತೆ ಮತ್ತೆ ಹುಟ್ಟಿ ಬರುತ್ತೇನೆ ಎಂದರಲ್ಲ, ಇಂತಹ ಪವಿತ್ರ ಭೂಮಿ ನಮ್ಮದು. ಇಂತಹ ಪವಿತ್ರ ಭೂಮಿಯಲ್ಲಿ ಹುಟ್ಟಿದ ನಾವುಗಳು ಇಂತಹ ಮಹಾನ್ ವ್ಯಕ್ತಿಗಳ ಆದರ್ಶವನ್ನು, ಅವರಲ್ಲಿರುವ ದೇಶ ಪ್ರೇಮವನ್ನು ಮೈಗೂಡಿಸಿಕೊಳ್ಳೋಣ ಎಂದು ಹೇಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ ಜೈ.